ಒಂದಾನೊಂದು ಕಾಲದಲ್ಲಿ ಒಂದು ರಾಜ್ಯದಲ್ಲಿ ರಾಜನಿಗಾಗಿ ಅನೇಕ ವರ್ಷಗಳ ಕಾಲ ಕೆಲಸ ಮಾಡಿದ ಒಬ್ಬ ನಿಪುಣ ಕಾರ್ಪೆಂಟರ್ ಇದ್ದನು. ಅವನು ರಾಜ್ಯಕ್ಕಾಗಿ ಅನೇಕ ಸುಂದರ ವಸ್ತುಗಳನ್ನು ನಿರ್ಮಿಸಿದ್ದನು, ಮನೆಗಳು, ಪೀಠೋಪಕರಣಗಳು, ಅಷ್ಟೇ ಅಲ್ಲದೆ ಅರಮನೆಗಳನ್ನು. ಆ ಕಾಲದಲ್ಲಿ ಜನರು ಮರದ ಮನೆಗಳಲ್ಲಿ ವಾಸಿಸುತ್ತಿದ್ದರು ಮತ್ತು ಅವನ ಕೆಲಸವನ್ನು ಎಲ್ಲರೂ ಮೆಚ್ಚುತ್ತಿದ್ದರು. ಆದರೆ ಈಗ ಕಾರ್ಪೆಂಟರ್ ವಯಸ್ಸಾಗುತ್ತಿದ್ದನು. ಅವನು ನಿವೃತ್ತಿ ಪಡೆದು ತನ್ನ ಕುಟುಂಬದೊಂದಿಗೆ ಶಾಂತಿಯುತ ಜೀವನ ನಡೆಸಬೇಕೆಂದು ಕನಸು ಕಂಡನು. ಒಂದು ದಿನ ಅವನು ರಾಜನ ಬಳಿಗೆ ಹೋಗಿ, ಮಹಾರಾಜನೇ, ನಾನು ಅನೇಕ ವರ್ಷಗಳ ಕಾಲ ನಿಮ್ಮ ಸೇವೆ ಮಾಡಿದ್ದೇನೆ. ಈಗ ನಾನು ನಿವೃತ್ತಿ ಪಡೆದು ವಿಶ್ರಾಂತಿ ಪಡೆಯಲು ಬಯಸುತ್ತೇನೆ ಎಂದು ವಿನಂತಿಸಿದನು. ರಾಜನು ಕಾರ್ಪೆಂಟರ್ನ ನಿಷ್ಠೆ ಮತ್ತು ಕೌಶಲ್ಯವನ್ನು ಗೌರವಿಸುತ್ತಿದ್ದನು. ನಗುಮುಖದಿಂದ ರಾಜನು ಹೇಳಿದನು, ನೀನು ಈ ಎಲ್ಲ ವರ್ಷಗಳಲ್ಲಿ ಅದ್ಭುತ ಕೆಲಸ ಮಾಡಿದ್ದೀಯಾ, ನಿನ್ನ ನಿವೃತ್ತಿಯ ಆಸೆಯನ್ನು ನಾನು ಗೌರವಿಸುತ್ತೇನೆ. ಆದರೆ ನನಗೆ ಒಂದು ಕೊನೆಯ ಉಪಕಾರ ಮಾಡಬೇಕು. ದಯವಿಟ್ಟು ನನ್ನಿಗಾಗಿ ಇನ್ನೊಂದು ಕೊನೆಯ ಮರದ ಮನೆಯನ್ನು ನಿರ್ಮಿಸು. ಅದು ನಿನ್ನ ಅಪರೂಪದ ಕೌಶಲ್ಯವನ್ನು ಪ್ರತಿಬಿಂಬಿಸುವಂತಿರಲಿ. ಅದು ನಿನ್ನ ಕೊನೆಯ ಮಹಾಕೃತಿ ಆಗಿರಲಿ. ಕಾರ್ಪೆಂಟರ್ ಒಪ್ಪಿಕೊಂಡನು. ಆದರೆ ಅವನ ಮನಸ್ಸು ಆ ಕೆಲಸದಲ್ಲಿ ಇರಲಿಲ್ಲ. ಅವನು ಬೇಗನೆ ಕೆಲಸ ಮುಗಿಸಿ ನಿವೃತ್ತಿಯಾಗಬೇಕೆಂದು ಮಾತ್ರ ಬಯಸುತ್ತಿದ್ದನು. ಆದ್ದರಿಂದ ಸಾಮಾನ್ಯವಾಗಿ ಬಳಸುತ್ತಿದ್ದ ಉತ್ತಮ ಗುಣಮಟ್ಟದ ವಸ್ತುಗಳ ಬದಲು ಅವನು ಕಡಿಮೆ ಗುಣಮಟ್ಟದ ಮರ ಮತ್ತು ಸಾಮಗ್ರಿಗಳನ್ನು ಬಳಸಿದನು. ಸಣ್ಣ ಸಣ್ಣ ನಿಖರತೆಗಳತ್ತ ಗಮನ ಕೊಡಲಿಲ್ಲ. ಕೆಲವು ತಿಂಗಳುಗಳ ನಂತರ ಮನೆ ಪೂರ್ಣವಾಯಿತು. ಹೊರಗಿನಿಂದ ನೋಡಲು ಮನೆ ಬಹಳ ಸುಂದರವಾಗಿ ಕಾಣುತ್ತಿತ್ತು. ಆದರೆ ಒಳಗಿನಿಂದ ಅದು ಅವನ ಸಾಮಾನ್ಯ ಮಟ್ಟಕ್ಕೆ ತಕ್ಕಂತೆ ನಿರ್ಮಾಣವಾಗಿರಲಿಲ್ಲ. ಮನೆ ಪೂರ್ಣವಾದ ನಂತರ ಕಾರ್ಪೆಂಟರ್ ಮನೆಯ ಕೀಲಿಗಳನ್ನು ರಾಜನಿಗೆ ಒಪ್ಪಿಸಿದನು. ರಾಜನು ಮನೆ ನೋಡಿದನು ಮತ್ತು ಆತ್ಮೀಯವಾಗಿ ನಗಿದನು. ನೀನು ಚೆನ್ನಾಗಿ ಕೆಲಸ ಮಾಡಿದ್ದೀಯಾ ಎಂದು ಹೇಳಿ. ರಾಜನು ಆ ಕೀಲಿಗಳನ್ನು ಮತ್ತೆ ಕಾರ್ಪೆಂಟರ್ ಕೈಗೆ ನೀಡುತ್ತಾ, ಈ ಮನೆ ನನ್ನಿಂದ ನಿನಗೆ ಕೊಡುಗೆ, ನಿನ್ನ ಅನೇಕ ವರ್ಷಗಳ ಶ್ರಮಕ್ಕೆ ಇದು ನನ್ನ ಧನ್ಯವಾದ. ನೀನು ನಿನ್ನ ಕುಟುಂಬದೊಂದಿಗೆ ಇಲ್ಲಿ ಸಂತೋಷವಾಗಿ ವಾಸಿಸಲಿ ಎಂದು ಹೇಳಿದರು. ಕಾರ್ಪೆಂಟರ್ ಆಘಾತಗೊಂಡನು. ಅವನು ನಂಬಲಾರದೆ ನಿಂತನು. ತಾನು ಅಲಕ್ಷ್ಯದಿಂದ ಕಟ್ಟಿದ್ದ ಮನೆ ತನ್ನದೇ ಎಂದು ತಿಳಿದಾಗ ಅವನ ಹೃದಯ ಕುಸಿಯಿತು. ಮನೆ ತನ್ನಿಗಾಗಿ ಎಂದು ಗೊತ್ತಿದ್ದರೆ ಅವನು ಇನ್ನಷ್ಟು ಶ್ರಮಪಟ್ಟು ಉತ್ತಮ ಸಾಮಗ್ರಿಗಳನ್ನು ಬಳಸಿ ಅದನ್ನು ತನ್ನ ಅತ್ಯುತ್ತಮ ಕೃತಿಯನ್ನಾಗಿ ಮಾಡುತ್ತಿದ್ದನು. ಆದರೆ ಈಗ ತಡವಾಗಿತ್ತು. ಭಾರವಾದ ಹೃದಯದಿಂದ ಮತ್ತು ಪಶ್ಚಾತ್ತಾಪದಿಂದ ಕಾರ್ಪೆಂಟರ್ ಕೀಲಿಗಳನ್ನು ಸ್ವೀಕರಿಸಿದನು. ಮಿತ್ರರೇ, ನಮ್ಮ ಜೀವನವನ್ನು ನೋಡಿದರೆ ನಾವು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ಸದಾ ನಮ್ಮ ಶ್ರೇಷ್ಠತೆಯನ್ನು ನೀಡಬೇಕು ಎಂಬುದನ್ನು ಅರಿಯಬಹುದು. ಆ ಕೆಲಸ ಎಷ್ಟೇ ಚಿಕ್ಕದಾಗಿರಲಿ ಅಥವಾ ಅಪ್ರಮುಖವಾಗಿರಲಿ, ನಮ್ಮ ಯಾವ ಶ್ರಮ ಭವಿಷ್ಯದಲ್ಲಿ ಅನೇಕ ಪಟ್ಟು ಪ್ರತಿಫಲ ನೀಡುತ್ತದೆ ಎಂಬುದು ನಮಗೆ ಗೊತ್ತಿರದು. ನಾವು ಕೆಲಸವನ್ನು ಅಲಕ್ಷ್ಯದಿಂದ ಮಾಡಿದರೆ ಅದು ನಿಧಾನವಾಗಿ ಅಭ್ಯಾಸವಾಗುತ್ತದೆ. ಈ ರೀತಿಯ ಅಭ್ಯಾಸ ನಮ್ಮ ಯಶಸ್ಸಿಗೆ ಅಡ್ಡಿಯಾಗುತ್ತದೆ, ಏಕೆಂದರೆ ನಾವು ಸದಾ ಸುಲಭ ದಾರಿಯನ್ನು ಹುಡುಕಲು ಆರಂಭಿಸುತ್ತೇವೆ. ಆದರೆ ಪ್ರತಿಯೊಂದು ಕೆಲಸವನ್ನು ಕಾಳಜಿ, ನಿಖರತೆ ಮತ್ತು ಸಮರ್ಪಣೆಯಿಂದ ಮಾಡಿದರೆ ಅದು ಒಂದು ಉತ್ತಮ ಅಭ್ಯಾಸವಾಗುತ್ತದೆ. ಈ ಅಭ್ಯಾಸವೇ ನಾವು ನಿರೀಕ್ಷಿಸದ ಸಮಯದಲ್ಲಿ ಮಹಾನ್ ಯಶಸ್ಸಿಗೆ ದಾರಿ ಮಾಡಿಕೊಡಬಹುದು. ಕಾರ್ಪೆಂಟರ್ ಮನೆ ತನ್ನದಲ್ಲ ಎಂದುಕೊಂಡು ಅಲಕ್ಷ್ಯದಿಂದ ಕಟ್ಟಿದನು. ಆದರೆ ಅಂತಿಮವಾಗಿ ಅವನೇ ಅದರಲ್ಲಿ ವಾಸಿಸಬೇಕಾಯಿತು. ಅದೇ ರೀತಿ, ನಾವು ಮಾಡುವ ಕೆಲಸವೇ ನಮ್ಮ ಜೀವನದಲ್ಲಿ ನಮ್ಮ ಮೇಲೆ ಪ್ರತಿಬಿಂಬಿಸುತ್ತದೆ. ದೊಡ್ಡ ಕೆಲಸವಾಗಿರಲಿ ಅಥವಾ ಚಿಕ್ಕ ಜವಾಬ್ದಾರಿಯಾಗಿರಲಿ, ನಮ್ಮ ಶ್ರೇಷ್ಠ ಪ್ರಯತ್ನವನ್ನು ನೀಡುವುದರಿಂದ ಫಲಿತಾಂಶ ಮಾತ್ರವಲ್ಲ, ನಾವು ಉತ್ತಮ ಮತ್ತು ಯಶಸ್ವಿ ವ್ಯಕ್ತಿಗಳಾಗಲು ಸಹಾಯವಾಗುತ್ತದೆ. ಆದ್ದರಿಂದ ಪಾಠ ಬಹಳ ಸರಳವಾಗಿದೆ. ನೀವು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ಸದಾ ನಿಮ್ಮ ಶ್ರೇಷ್ಠತೆಯನ್ನು ನೀಡಿ. ಏಕೆಂದರೆ ಅದೇ ನಿಮ್ಮ ಭವಿಷ್ಯವನ್ನು ರೂಪಿಸುತ್ತದೆ ಮತ್ತು ಅನಿರೀಕ್ಷಿತ ಪ್ರತಿಫಲಗಳನ್ನು ತರಬಹುದು.